Hi Guru, welcome back to my YouTube channel friends. ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಹೆಚ್ಚು ಕಡಿಮೆ ಕಮೆಂಟ್ಗಳು Grace Marks ಬಗ್ಗೆ ಹೇಳಿ, Grace Marks ಬಗ್ಗೆ ಹೇಳಿ ಅಂತ ಕೇಳ್ತಾ ಇದ್ರಿ ಗುರು. ನಿಮಗೆ ಸುಮಾರು ನಾನು SSLC exam 1ರಿಂದಾನೇ ಹೇಳ್ತಾ ಬಂದಿದ್ದೀನಿ Grace Marks ಇಲ್ಲ ಅಂತೇಳಿ. 2021 22ರಲ್ಲಿ ಕೊಡ್ತಾ ಇದ್ರು, 22ರಿಂದ 24ವರೆಗೂ ಕೊಟ್ಟಿದ್ದಾರೆ Grace Marks ಅನ್ನ. 20% ಕೊಡ್ತಿದ್ರು. 21ರ ಈಚೆಗಡೆ 10% ಇತ್ತು. 21 ಕೊರೋನಾ ಆದ್ಮೇಲೆ ಏನಾಯ್ತು, ನಾ 3 ವರ್ಷ 20 ಮಾರ್ಕ್ಸ್ ಅನ್ನ Grace Marks ಕೊಟ್ರು. ಇವಾಗ ನಮ್ ಬ್ಯಾಚು, ಇದು ನಮ್ ಬ್ಯಾಚ್ ಅಲ್ಲ, ಇದು ಯಾವ್ದಿದು 2025ರಲ್ಲಿ ಯಾವುದೇ ಕಾರಣಕ್ಕೂ Grace Marks ಅನ್ನ ಕೊಡಲ್ಲ. ಇವಾಗ ಎಕ್ಸಾಮ್ 1 ಅಲ್ಲಿ ನಿಮ್ಗೆ ಯಾವುದೇ ರೀತಿ Grace Marks ಅನ್ನ ಕೊಟ್ಟಿಲ್ಲ. ಹಂಗಂತೇಳಿ ಎಕ್ಸಾಮ್ 2 ಅಲ್ಲೂ ಕೂಡ ಕೊಟ್ಟಿಲ್ಲ, ಎಕ್ಸಾಮ್ 1 ಅಲ್ಲೂ ಕೊಟ್ಟಿಲ್ಲ, ಎಕ್ಸಾಮ್ 2 ಅಲ್ಲಿ ಕೊಟ್ಟಿಲ್ಲ ಅಂದ್ರೆ ಎಕ್ಸಾಮ್ 3 ಅಲ್ಲೂ ಕೊಡಲ್ಲ. ನೀವು ಯಾವುದೇ ರೀತಿ ಅವ್ರ ಇವ್ರು ಹೇಳೋ ಮಾತನ್ನ ಕೇಳಕ್ ಹೋಗ್ಬೇಡಿ ದಯವಿಟ್ಟು. ಎಕ್ಸಾಮ್ 3 ಅಲ್ಲಿ ಬಂದ್ಬಿಟ್ಟು Grace Marks exam 2 ಅಲ್ಲಿ 1 ಅಲ್ಲಿ ಯಾವ ತರ Grace Marks ಕೊಟ್ಟಿದ್ರಪ್ಪ ಅಂದ್ರೆ, ಇವಾಗ ನೋಡಿ 28 ಮಾರ್ಕ್ಸ್ಗೆ ನೀವು ಪಾಸ್ ಅಂತ ಇದ್ದೀರಾ ಅಂತ ಅನ್ಕೊಳ್ಳಿ. ನೀವು 28 ಬರ್ದಿದ್ದೀರಾ, ಅದರಲ್ಲಿ ಒಂದಿಷ್ಟು 2 ಕ್ವಶನ್ ತಪ್ಪಿದೆ, 26 ಮಾರ್ಕ್ಸ್ ನಿಮಗೆ ಬಂದಿದೆ. ಇವಾಗ ಇನ್ನೆರಡು ಮಾರ್ಕ್ಸ್ ಹಾಕ್ಬಿಟ್ರೆ ನೀವು ಏನ್ ಮಾಡ್ತೀರಾ, ಪಾಸ್ ಆಗ್ತೀರಾ. ಅವಾಗ 2 ಮಾರ್ಕ್ಸ್ ಅನ್ನ ನೀವು ಎಲ್ಲಾದ್ರೂ ಜಾಸ್ತಿ ಏನಾದ್ರೂ ಲೆಂತ್ ಆಗಿ ಬರ್ದಿದ್ದೀರಾ ಅಂದ್ರೆ ಅಲ್ಲಿ ಏನಾದ್ರೂ 2 ಮಾರ್ಕ್ಸ್ ಕೊಟ್ಬಿಟ್ಟು ನಿಮ್ನ ಪಾಸ್ ಮಾಡ್ತಾರೆ. ಈ ತರ ಮಾಡ್ತಾರೆ. ಅದು ಬಿಟ್ಬಿಟ್ಟು 10 ಮಾರ್ಕ್ಸ್ 20 ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡಲ್ಲ. 1 2 3 4 ಮಾರ್ಕ್ಸ್ ಅನ್ನ ಕೊಡ್ತಾರೆ. ಅದು ನೀವು ಪಾಸ್ ಆಗೋ ಸಿಚುವೇಶನ್ ಅಲ್ಲಿ ಇದ್ರೆ ಮಾತ್ರ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಯಾರೋ ಜಾಸ್ತಿ ನೆನೆಸ್ತವ್ರಪ್ಪ, ವಿಡಿಯೋದಲ್ಲಿ ಮಾತಾಡಕ್ಕೆ ಆಗ್ತಾ ಇಲ್ಲ, ಬಿಕ್ ಬರ್ತೈತೆ. ಏನು ಸಬ್ಸ್ಕ್ರೈಬರ್ಸ್ ನೆನೆಸ್ಕೋತಾರ ಯಾರಿಗೊತ್ತು. ಸರಿ ಗುರು, ಆರಾಮಾಗಿ ಲೈಫಲ್ಲಿ ಏನು ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಎಕ್ಸಾಮ್ ಎಲ್ಲ ಇದ್ದಿದ್ದೆ. ನಿಮ್ಮ ಜೀವನದಲ್ಲಿ ನಿಮ್ಮ ಟ್ಯಾಲೆಂಟು, ನಿಮ್ಮ ಒಂದು ಗೋಲು, ಇದ್ರ ಮೇಲೆ ಫೋಕಸ್ ಮಾಡಿ. ಎಕ್ಸಾಮು ಹಾಗೆ ಆಗೋದೇ, ಏನು ಮಾಡೋಕ್ಕಾಗಲ್ಲ. ಟೈಮ್ ಖರಾಬ್ ಇದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಈ ಸರಿ ಎಲ್ಲರೂ ಪಾಸ್ ಆಗಿ ಎಲ್ಲರೂ ಕೂಡ ರಿಸಲ್ಟು ಮಸ್ತಾಗಿ ಆಗಿರುತ್ತೆ. ಈ ಸರಿ ಪಾಸ್ ಆಗ್ತಾರೆ ಎಲ್ಲರೂ ಅಂತ ಅನ್ಕೊಂಡಿದ್ದೀನಿ. ಎಲ್ರಿಗೂ ಕೂಡ ಆಲ್ the best. Result ಬಂದಾಗ ಫಸ್ಟ್ ವಿಡಿಯೋ ನಂದೇ ಇರುತ್ತೆ. Thank you so much.